ನಮಸ್ತೆ ಎಲ್ಲರಿಗೂ. ಬನ್ನಿ, ನಿಮ್ಮ ಲವ್ ಲೈಫಲ್ಲಿ ಏನು ಅಪ್ಡೇಟ್ ಬರೋದ್ರಲ್ಲಿ ಇದೆ ನೋಡೋಣ. ಸದ್ಯಕ್ಕೆ ಸಪ್ರೇಷನಲ್ಲಿ ಇರೋರು ಒಂದಾಗ್ತೀರಾ, ಒಂದಾಗಿ ಇರೋರು ಸಪ್ರೇಷನ್ಗೆ ಬರ್ತೀರಾ. I am sorry to say, but ಆಗ್ತೀರಾ. ಇಬ್ಬರಿಗೂ ಸಾಕಷ್ಟು ಅವಕಾಶಗಳು ಇದೆ ಪ್ರೀತಿ ಮಾಡೋದಕ್ಕೆ. ಕೆಲವರು ಸೋಲ್ಮೇಟ್ ಇದ್ರೆ ಕೆಲವರು ಪಾಸ್ಟ್ ಲೈಫ್ ಎನರ್ಜಿನ ಕ್ಯಾರಿ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ಪ್ರೀತಿ ಇಲ್ದಿರೋ ಕಡೆ ನೀವು ಇರೋದಕ್ಕಿಂತ ಹೆಚ್ಚಿನ ರಿಲಿಜಿಯಸ್ ಫ್ಯಾಕ್ಟರ್ ಅಂದರೆ ಸಾಂಪ್ರದಾಯಿಕ ಸಮಸ್ಯೆಗಳಿರಬಹುದು, ಅಥವಾ ನಿಮ್ಮ ಅವರ ಮನೆಯವರು ಒಪ್ಪದಿರ ನೀವಿಬ್ರು ದೂರ ಆಗಬಹುದು ಅಂತ ಇದೆ, ಅಥವಾ ಅವರು ಯಾರು ಒಪ್ಪಲಿಲ್ಲ ಅನ್ನುವಂಥ ಕಾರಣಕ್ಕೆ ನೀವಿಬ್ರು ಮತ್ತೆ ಒಂದಾಗಬಹುದು ಈ ಥರ. ಸೊ ಸದ್ಯಕ್ಕೆ ಒಬ್ರನ್ನೊಬ್ರು ಕ್ಷಮಿಸ್ಕೊಂಡು ನಿಮ್ಮನ್ನ ನೀವು ರಿಲೀಸ್ ಮಾಡಿಕೊಂಡು ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಬೇಕು. ಏನು ಹೀಗೆ ಹೇಳಿದ್ರಿ, ಏನು ಅರ್ಥ ಆಗ್ತಿಲ್ಲ ಅಂತ ಯಾರೋ ಹೇಳ್ತಿದ್ದಾರೆ. ವೆರಿ ಸಿಂಪಲ್. ಏನು ಹೇಳಿದೆ ಅಂದರೆ, ಸಪ್ರೇಟಲ್ಲಿರೋರು ದೂರ ಆಗ್ತೀರಾ, ದೂರ ಆಗಿದ್ರೆ ಒಂದಾಗ್ತೀರಾ, ಆ ಥರದ್ದು ಎನರ್ಜಿ ಇಲ್ಲಿ ಇದೆ. ಕೆಲವರು ಸೋಲ್ಮೇಟ್ ಎನರ್ಜಿಲಿ ಇದ್ರೆ ಕೆಲವರು ಪಾಸ್ಟ್ ಲೈಫ್ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ. ಸೊ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇಬ್ಬರಿಗೂ ಇರೋದ್ರಿಂದ ಮತ್ತೆ ರಿಯೂನಿಯನ್ ಆಗ್ತೀರಾ ಅನ್ನುವಂಥದ್ದು ಇದೆ. ಇದೊಂದು ಸೇಫ್ ಲವ್ ಆಗಿರೋದ್ರಿಂದ ನೀವು ಈ ಪ್ರೀತಿನ ಒಪ್ಕೊಬೋದು ಅಂತ ಇದೆ. ಸೊ ಇನ್ನು ಎಷ್ಟು ದಿನ ಅವ್ರು ಬರೋದಕ್ಕೆ ಅಂದರೆ ಆದಷ್ಟು ಬೇಗ ಬರ್ತಾರೆ ಅನ್ನುವಂಥದ್ದು ಇದೆ. ವರ್ತ್ ವೇಟಿಂಗ್ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ಅಂಡ್ ಕೆರಿಯರ್ ವಿಚಾರವಾಗಿ, ಹಣಕಾಸಿನ ಮತ್ತು ಉದ್ಯೋಗದ ವಿಚಾರವಾಗಿ ನಿಮ್ಮ ಪ್ರೇಮ ಜೀವನ ಸ್ವಲ್ಪ ಡಿಲೇ ಆಗ್ತಾ ಇರಬಹುದು ಅಥವಾ ಅದರ ಎಫೆಕ್ಟ್ ತುಂಬ ಇರಬಹುದು. ಸದ್ಯಕ್ಕೆ ಮನಸ್ಸು ಬಿಚ್ಚಿ ಮಾತಾಡಿ ಅನ್ನುವಂಥದ್ದು ಇದೆ. ಇಬ್ರು ಕೂತು ಮಾತಾಡಿ ನಿರ್ಧಾರನ ತಗೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಸೆಲ್ಫ್ ಲವ್ ಕಡೆ ಹೆಚ್ಚಿನ ಗಮನನ ಕೊಡಿ, ಸೆಲ್ಫ್ ರೆಸ್ಪೆಕ್ಟ್ ಕಡೆ ಹೆಚ್ಚಿನ ಗಮನನ ಕೊಡಿ. ಗ್ಯಾರಂಟಿ ಅವರು ವಾಪಸ್ ಬರ್ತಾರೆ, ರೀಟ್ರೀಟ್ ಆಗತ್ತೆ ಅನ್ನುವಂಥದ್ದು ಇದೆ. ಟ್ರೂ ಲವ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು, ಓಪನ್ ಮೈಂಡ್ ಇಟ್ಕೊಬೇಕು ನೀವು. ಯಾಕೆಂದರೆ ನೀವು ಪ್ರೀತಿ ಮಾಡುವಂಥ ಅಥವಾ ನೀವು ಮದುವೆ ಆಗುವಂಥ ವ್ಯಕ್ತಿ ನಿಮಗೆ ಟೋಟಲಿ ಆಪೋಸಿಟ್ ಕ್ಯಾರೆಕ್ಟರ್ ಆಗಿರ್ತಾರೆ ಅನ್ನುವಂಥದ್ದು ಇದೆ. ಹಾಗಾಗಿ ಸ್ವಲ್ಪ ಪಾಸಿಟಿವ್ ಥಿಂಕಿಂಗ್ ಇಟ್ಕೊಂಡ್ರೆ ಬೆಟರ್ ಇದೆ. ಓಕೆ, let go ಮಾಡಿ, ಕಂಟ್ರೋಲ್ ಇಶ್ಯೂಸ್ನೆಲ್ಲ ತುಂಬ ಯೋಚನೆ ಮಾಡಿ ತಲೆ ಕೆಡಿಸ್ಕೊಬೇಡಿ ಅನ್ನುವಂಥದ್ದು. ಸೊ ರೀಕನ್ಸಿಲೇಷನ್ ಇದೆ, ಮತ್ತೆ ವಾಪಸ್ ಬರ್ತಾರೆ. ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಿದ್ರೆ ಫ್ಯಾಮಿಲಿ ಇಶ್ಯೂಸು ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ನಿಮ್ಮ ಎಕ್ಸನ್ನ ನಿಮ್ಮ ಜೀವನದಿಂದ ಹೊರಗಾಕಿ ಅನ್ನುವಂಥದ್ದು ಇದೆ. ರಿಲೀಸ್ your X ಅಂತ. ಎಕ್ಸನ್ನ ರಿಲೀಸ್ ಮಾಡಿದ ತಕ್ಷಣ ಮದುವೆ ಬರುತ್ತೆ. ಕೆಲವರು ಹನಿಮೂನ್ ಎನರ್ಜಿ ಇದೆ. ಸದ್ಯಕ್ಕೆ ನಿಮ್ಮ ಎಂಗೇಜ್ಮೆಂಟ್ ನಿಮ್ಮ ನಂಬಿಕಸ್ಥ ವ್ಯಕ್ತಿ ಜೊತೆ ಆಗತ್ತೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಟೇಕ್ ಕೇರ್, ಬಾಯ್, ನಮಸ್ತೆ.